ಅದೆಷ್ಟು ಚೆನ್ನಾಗಿ ನಿಮಗೆ ಗೊತ್ತು. ಖಂಡಿತವಾಗ್ಲು ಖಂಡಿತವಾಗ್ಲು ಒಳ್ಳೆ ಅವಕಾಶಗಳು ಸಿಕ್ಕೋ ಟೈಮಲ್ಲೇ ಲವ್ ಮಾಡಿದರು. ಅವರೇ ಲವ್ ಮಾಡಿದ್ರು. ಎಲ್ಲೋ ಪರಿಚಯ ಆಯಿತು. ಒಂದ್ಸಲ ನಾನು
ಅಲ್ಲ, ಅವ್ರು ಲವ್ ಮಾಡಿದ್ರು, ನೀವು ಮಾಡ್ದೇನೆ ಅವ್ರಿಗೆ.
ಅಲ್ಲ ಹೇಳಿದ್ದು ನನಗೆ, ನಾನು ಹೇಳಿದ್ನಲ್ಲ ಸಿನಿಮಾ ಸಿನಿಮಾ ಅಂತ ಹುಚ್ಚು ನನ್ನ ತಲೆಯಲ್ಲಿತ್ತು. ಹಂಗೆ ನಾನು ಶಾಂಭವಿ ಮುಗಿಸ್ಕೊಂಡು ನಾನು ಟ್ರೈನಲ್ಲಿ ಬರ್ತಿರ್ಬೇಕಂದ್ರೆ ಅವರ ಕ್ಲೋ ಅವರ ಫ್ರೆಂಡ್ಸ್, ಅವ್ರ ಜೊತೆಗೆ ಓದಂಥ ಫ್ರೆಂಡ್ಸ್ಗಳು ಪರಿಚಯ ಆದರು. ಅವ್ರ ಮುಖಾಂತರ ಇವ್ರು ಪರಿಚಯ ಆದರು. ಒಂದ್ಸಲಿ ಕೊಯಮತ್ತೂರಿಂದ ಬೆಂಗಳೂರಿಗೆ ಬಂದಾಗ ನಾನು ಮೀಟ್ ಮಾಡಿದ್ರು. ಅಂದರೆ ಅವ್ರ ಫ್ರೆಂಡ್ಸು, ಅಂದರೆ ಇವರು ಇಲ್ಲೇ ಡಾಕ್ಟ್ರು ಓದ್ತಾ ಇದ್ದರು ಎಮ್ ಎಸ್ ರಾಮಯ್ಯದಲ್ಲಿ. ಹಾಗೆ ಪರಿಚಯ ಆಯಿತು.
ಏನು doctor?
Normal M B B S doctor. ಅಲ್ಲಿಂದ ಓದ್ತಾ ಇದ್ದರು ಆವಾಗ, ನಾನು ಹೇಳ್ತಿರೋದು ನೈಂಟಿ ಸಿಕ್ಸ್ ಕತೆ ಇದು. ಓಕೆ, ಓದ್ತಾ ಇದ್ದರು. ನಾನು ಸಿನಿಮಾದಲ್ಲೇ ಇದ್ದೆ. ನನಗೆ ಲವ್ ಗಿವ್ ಎಲ್ಲ ತಲೆಯಲ್ಲಿ ಇರಲಿಲ್ಲ ಆವಾಗ. ಕೆಲಸ ಕೆಲಸ, ಯಾಕೆಂದರೆ ಬ್ಯುಸಿ ಇದ್ದಾಗ ನಮಗೆ, ನಾನು ಬಂದಿರೋದು ಕೆಲಸ ಮಾಡೋಕ್ಕೆ, ಲವ್ ಗಿವ್ ಮಾಡೋಕ್ಕಲ್ಲ. ಯಾರೋ ಲವ್ ಮಾಡೋಕ್ಕಂದ್ರೆ ಹೋಗು ಅಂತ ನಾವು ಉಪೇಂದ್ರ ಅವ್ರ ಕತೆ ಹೇಳ್ತೀವಿ, ಉಪೇಂದ್ರ ಅವ್ರ ಡೈಲಾಗ್ ಹೊಡಿತಾ ಇದ್ದೆ, ಸುಮ್ಮನೆ ಲವ್ ಲವ್ ಅಂತ ಬರಬೇಡ ಅಂತ. ಉಪೇಂದ್ರ ಅರ್ಥ ಆಯ್ತಲ್ಲ ನಿಮಗೆ?
ಏ ಸಿನಿಮಾ?
ಹಾಂ, ಏ ಸಿನಿಮಾದ ಡೈಲಾಗು ನಾನು ಅವಾಗ ಹಾಕ್ತಿದ್ದೆ ಯಾರಾದರೂ ಲವ್ ಅಂತ ಬಂದರೆ. ಅಲ್ಲಿಂದ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಲವ್ ಲವ್ ಅಂತ ಬಂದು ಗೊತ್ತಲ್ಲ ಪ್ರಪಂಚ, ಅದಕ್ಕೆ ನಾನು ಆ ಡೈಲಾಗ್ ಹೊಡಿ. ಅಲ್ಲಿಂದ ಇದೇನೋ ಗೊತ್ತಿಲ್ಲ, ತುಂಬ ಸೀರಿಯಸ್ ಆಯಿತು. ಆಮೇಲೆ ನಮ್ಮ ಎದುರುಗಡೆ ಮನೆಯವರು ಹೇಳಿದರು, ಹುಡುಗ ಚೆನ್ನಾಗಿದ್ದಾನೆ, ಮದುವೆ ಮಾಡ್ಕೊ. ನಮ್ಮನೇಲಿ ಕೇಳಿದಾಗ ಬೇರೆ ಕ್ಯಾಸ್ಟು, ಅಪ್ಪಂಗೇನೋ ಅಷ್ಟು ಅಪ್ಪನ ರಿಯಾಕ್ಷನ್ ಚೆನ್ನಾಗೇ ಇರಲಿಲ್ಲ. ಮತ್ತು ನನಗೂ ಅಷ್ಟೊಂದು ಇಷ್ಟ ಬೇರೆ ಕ್ಯಾಸ್ಟ್ನ ಮದುವೆ ಆಗಬೇಕು ಅಂತ ಇಷ್ಟ ಇರಲಿಲ್ಲ. ಏಕೆ ನಮ್ಮ ಕೊಡಗಿನಲ್ಲಿ, ನಾನು ಕೊಡಗಿನ ಒಂದು ಗೌಡ ಜನಾಂಗದಲ್ಲಿ ನಾನು ಇದು, ನನಗೆ ನಮ್ಮ ಕಡೆ ಮದುವೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿರಬೇಕಲ್ಲ ವೀರೇಶ್, ಮದುವೆ ತುಂಬ ಚೆನ್ನಾಗಿ. ನನಗೆ ಅಲ್ಲಿ ಮದುವೆ ಆಗಬೇಕು ಅಂತ ಇಷ್ಟ. ನಂದು ಸ್ವಲ್ಪ ದೊಡ್ಡ ಫ್ಯಾಮ್ಲಿ, ನಾವು ದೊಡ್ಡ ಒಟ್ಟಿಗೆ ಎಲ್ಲ ಜಾಯಿಂಟ್ ಫ್ಯಾಮ್ಲಿಲಿ ಬಂದವರು ನಾವು. ನನ್ನ ಸೋದರ ಮಾವಂದಿರು, ಸೋದರ ಮಾ ನನ್ನ ನನಗೆ ಮೂರು ಜನ ಸೋದರ ಮಾವಂದಿರೆಲ್ಲ ಒಂಥರ ತುಂಬ ಚೆನ್ನಾಗಿ, ನಾನು ಅಲ್ಲಿ ದೊಡ್ಡವಳು, ಅವರೆಲ್ಲ ನನ್ನನ್ನು ಅಷ್ಟು ಪ್ರೀತಿಸೋದು ನೋಡ್ಬಿಡು, ನನಗೆ ಆ ಫ್ಯಾಮ್ಲಿ ಬೇಕು ಅನಿಸಿತ್ತು. ಅಲ್ಲಿಂದ ಏನೋ ಆಯಿತು. ಅವ್ರಿಗೂ ಕೇರ್ ಮಾಡೋದು ತುಂಬ ಕೇರ್ ಮಾಡ್ತಾಯಿದ್ರು. ತುಂಬ ಕೇರ್ ಮಾಡೋದೆಲ್ಲ ನೋಡ್ಬಿಟ್ಟು ನನಗೂ ಮನಸ್ಸು, ವಯಸ್ಸು, ಮನಸ್ಸು ಎರಡು ಹೋಯಿತು. ಹಾಗೆ ನಿಮ್ಮಂಥ ಮಹಾನ್ ಸ್ನೇಹಿತರೊಬ್ಬರು ಪ ಪಕ್ಕದಲ್ಲಿ ಒಬ್ಬರು ಲೇಡಿ ಇದ್ದರು. ಅಯ್ಯೋ ತುಂಬ ಒಳ್ಳೆ ಹುಡುಗ, ಮದುವೆ ಮಾಡ್ಕೊಂಡ್ಬಿಡಿ, ಎಷ್ಟು ದಿನ ಅಂತ ಸಿನಿಮಾ, ತುಂಬ ನಿಮ್ಮನ್ನು ಕೇರ್ ಮಾಡ್ತಾರೆ. ಹಾಗೆ ಎಲ್ಲೋ ಆಯಿತು, ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡ್ವಿ. ಗೊರವನಹಳ್ಳಿ ಓಕೆ, ಕೊರಟಗೆರೆ ಹತ್ರ.
ಕೊರಟಗೆರೆ ಹತ್ರ.
ನಾನು ತುಂಬ ದೇವಸ್ಥಾನಕ್ಕೆ ಅವಾಗ ಅವಾಗ ಹೋಗ್ತಿದ್ದೆ, ನನ್ನ ಸ್ನೇಹಿತರು ಕರ್ಕೊಂಡು ಹೋಗ್ತಿದ್ರು. ಹಾಗೆ ಹೋಗಿ ನಮ್ಮ ಮನೇಲೆಲ್ಲ ಒಪ್ಪಲ್ಲ ಅಂತ ಗೊತ್ತಾಯ್ತಲ್ಲ, ಇನ್ನೇನು ಮಾಡೋದು ಅಂತ ಹೇಳಿದ್ವಿ, ಮದುವೆ ಮಾಡಿಕೊಂಡ್ರು.
ಯಾರ್ಯಾರು ಹೋಗಿದ್ರಿ?
ನಮ್ಮ ಒಂದು ನಾಲ್ಕೈದು ಜನ ಸ್ನೇಹಿತರು, ನನ್ನ ತಮ್ಮ ಮತ್ತು ನನ್ನ ತಮ್ಮನ ಥರ ಇದ್ದವರು ಒಂದಿಬ್ಬರು ಹುಡುಗರು ನಮ್ಮ ಮನೇಲಿದ್ದರು. ನಾನು ಸಾಕೊಂಡು ಅಂದರೆ ಇರೋರು ಮನೆಯಲ್ಲಿ, ಚಿಕ್ಕಮಗಳೂರು ಹುಡುಗರು ಎಲ್ಲ ಇದ್ದರು. ಹಾಗೆ ಮದುವೆ ಆಯಿತು. ಮದುವೆ ಆಗಿ ಚೆನ್ನಾಗಿತ್ತು ಜೀವನ. ಅದ್ರ ಜೊತೆಗೆ ಒಂದು ಸಲ ಒಂದು ಒಂದೆರಡು ಸಲ ಕ್ಯಾರಿಂಗು ಆಯಿತು. ಒಂದು ತ್ರೀ ಮಂತ್ಸ್ ಅಷ್ಟೊತ್ತಿಗೆ ಅದನ್ನು ಪ್ರಾಬ್ಲಮ್ ಆಯಿತು. ಅಷ್ಟೊತ್ತಿಗೆ ಡಾಕ್ಟ್ರ್ ಅಂದರು, ನೀವು ಫುಲ್ ರೆಸ್ಟ್ ತೊಗೊಳ್ಬೇಕು, ಆವಾಗಲೇ ಆಗೋದು, ಬೆಡ್ ರೆಸ್ಟ್ ಮಾಡಬೇಕು six months. Six months bed rest ಮಾಡೋದು ಅಂತ ಹೇಳಿದಾಗ ಅದು ಆಗದಿರೋ ಮಾತು. ಯಾಕೆಂದರೆ ಯಾರು ಬಂದು ನೋಡ್ಕೊಳ್ಳೋಕೆ ನಮಗೆ, ನಾವೊಬ್ಬೊಬ್ಬರೇ ಕೆಲಸದವರು ಅಂತ. ಅಲ್ಲಿಂದ ಮನೇಲಿ ಅಷ್ಟು ಸಪೋರ್ಟ್ ಇರಲಿಲ್ಲ. ಅಮ್ಮಂಗೆಲ್ಲ ಹೇಳಿದ್ರು ಬಂದು ನೋಡ್ಕೊಳ್ಳುವಂಥ ಸಪೋರ್ಟ್ ಇರಲಿಲ್ಲ. ಅದು ಹಂಗೆ ಇದಾಯಿತು. ಸ್ವಲ್ಪ ಪ್ರಾಬ್ಲಮ್ ಆದಮೇಲೆ ಏನು ಗೊತ್ತಲ್ಲ, ಅದು ಹೊಟ್ಟೆ ಒಳಗಡೆ ಪ್ರಾಬ್ಲಮ್ ಆದಮೇಲೆ ಅದು ಇರಲ್ಲ, ಆಯಿತು.
ಮಿಸ್ಕ್ಯಾರೇಜ್.
ಮತ್ತೆ ಒಂದು ಸ್ವಲ್ಪ ಸೆವೆನ್ ಮಂತ್ಸ್ ಆಯಿತು, ಆವಾಗ್ಲೂ ಹಂಗೆ ಆಯಿತು. ಸರಿ ಹೋಗಲಿ ಬಿಡು ಅಂತೇಳಿದ್ದು, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಸುಮ್ಮನೆ ಇದ್ದೆ. ಅಷ್ಟು ಆ ಮಧ್ಯದಲ್ಲಿ ಎಲ್ಲ ಚೆನ್ನಾಗಾಯಿತು. ಮನೆ ತೊಗೊಂಡ್ವಿ, ಆರಾಮಾಗಿದ್ವಿ. ಯಾರು ಕೆಟ್ಕೊಂಡು ಬಿತ್ತೋ ಏನೋ ಗೊತ್ತಿಲ್ಲ. ಅವರು ಹೋಗಿ ಬೇರೆ ಎಲ್ಲೋ ಬೇರೆಯವ್ರನ್ನ ಮದುವೆ ಆದರು. ಮದುವೆ ಆಗಿ ಏನೇನೋ ಪ್ರಾಬ್ಲಮ್ಸ್ ಆಯಿತು. ಆಕೆ ಆಕೆನ ಆಕೆ ತೀರೋದ್ರು.
ಅಲ್ಲ, ಪ್ರಾಬ್ಲಮ್ ಏನೇನಾಯ್ತು
ಪ್ರಾಬ್ಲಮ್ ಇನ್ನು ಬೇರೆಯವ್ರ ಮದುವೆ ಆದಮೇಲೆ ಇನ್ನೇನು ಅಲ್ಲೇ ಇರ್ತಾರೆ, ಇಲ್ಲಿಗೆ ಬರಲ್ಲ.
ನಿಮ್ಗೆ ಗೊತ್ತಿರಲಿಲ್ಲ ಮದುವೆ ಆಗಿದ್ದು?
ನಂಗೆ ಗೊತ್ತಿರಲಿಲ್ಲ. ಅಲ್ಲಿಂದ ಆಮೇಲೆ ಗೊತ್ತಾಯಿತು. ಏಕೆಂದರೆ ಆಗ ನಾನು ಹೇಳ್ತಿರೋದು ಇದು ಟೂ ತೌಸಂಡ್ ಫೋರ್ ಕತೆ ಇದು. ಬೆಂಗಳೂರು ಇಷ್ಟು ಬೆಳೆದಿರಲಿಲ್ಲ. ಆಕೆ ಯಾರೋ ಬಾಂಬೆನ ಲೇಡಿ, ಅವರಿಗೆ ಸ್ವಲ್ಪ ಹೈಫೈ, ರಾತ್ರಿ ಸುತ್ತೋದು ಮಾಡೋದು, ಬ್ರಿಗೇಡ್ ರೋಡ್ ಒಂದೇ ಇದ್ದಿದ್ದಾಗ ಎಲ್ಲ ಕೆಲವು ಸ್ನೇಹಿತರು ನಂಗೆ ಗೊತ್ತಿರೋರು, ಇವ್ರನ್ನೂ ಗೊತ್ತಿರೋರು, ನಾವು ತುಂಬ ಎಲ್ರಿಗೂ ತುಂಬ ಸ್ನೇಹಿತರಿಗೆಲ್ಲ ತುಂಬ ಹತ್ತಿರ ಆಗಿದ್ವಿ. ಒಳ್ಳೊಳ್ಳೆ ಸ್ನೇಹಿತರಿದ್ದರು. ಯಾರನ್ನೋ ನೋಡಿದೆ ಯಾರನ್ನೋ ನೋಡಿದೆ ಅಂದರೆ ಯಾರೋ ಅವ್ರ ಸಿಸ್ಟ್ರ್ ಇರಬೇಕು. ನನಗೆ ನಂಬಿಕೆ ಜಾಸ್ತಿ, ತುಂಬ ನಮ್ ನಂಬಿಕೆ. ಇವತ್ತು ನಮ್ ನಂಬ್ತೀನಿ, ಯಾರನ್ನಾದರೂ ನಂಬ್ತೀನಿ ನಾನು. ಸಡನ್ನಾಗಿ ಒಬ್ಬ ಕಳ್ಳ ಬಂದು ಇಲ್ಲಿ ಕದೀತಾ ಇದ್ರೂ ಓ ಅವನು ಏನೋ ಮಾಡ್ತಿದ್ದಾನೆ ಅಂತ ಅಂದ್ಕೊಳ್ತೀನಿ. ಅವ್ನು ಕದ್ ಕಳ್ಳ ಅಂತ ಅಂದ್ಕೊಳ್ಳಲ್ಲ ನಾನು. ಅವ್ನು ಕದ್ಕೊಂಡು ಹೋದ್ಮೇಲೆ ಓ ಅವ್ನು ಕಳ್ಳನ ಕದ್ಕೊಂಡು ಹೋಗ್ಬಿಟ್ನಾ ಅಂತೀನಿ. ಇವತ್ತು ವೀರೇಶ್ ನನಗೆ ಅದೇ ಕತೆ ಆಗಿರೋದು. ಮೋಸ್ಟ್ಲಿ ನಾನು ಹಂಗೆ ನಂಬಿ ನಂಬಿ ಹಾಳಾಗ್ತೀನಿ ಅನ್ಸುತ್ತೆ. ಅಲ್ಲಿ ಏನೋ ಕದ್ಕೊಂಡು ಹೋಗ್ತಾ ಇದ್ರು ಏ ಅವ್ನು ಕಳ್ಳ ಅಲ್ಲ ಬಿಡು, ಬೇರೇನೋ ಮಾಡ್ತಿದ್ದಾನೆ ಅಂತಾಳೆ. ಆ ವಸ್ತು ಹೋದ್ಮೇಲೆ ನಮ್ಗೆ ಗೊತ್ತಾಗೋದು ಅವ್ನು, ಓ ಅವ್ನು ಕಳ್ಳನ ತಗೊಂಡು ಹೋಗಿ ಆಯಿತು, ಇನ್ನೇನು ಮಾಡೋದು. ಹಂಗೇನೆ ಇದು ನನ್ನ ಲೈಫಲ್ಲಿ ಹಿಂಗೆ ಆಗಿದ್ದು. ಆಯಿತು, ಅವ್ರವ್ರಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಏನೋ ಆಯಿತು, ಹೋಯಿತು, ಕೇಸು ಗೀಸು ಏನೇನಾಯಿತು. ನಾನು ಮಾ ನಾನು ಮಾಡ್ದಿರೋ ತಪ್ಪನ್ನ ನನ್ನ ಮೇಲೇನೂ ಹಾಕಿದ್ರು ನನ್ನ ಸುತ್ತಮುತ್ತ, ನಮ್ಮ ಮನೆ ಸುತ್ತಮುತ್ತ ಇರೋರು ಎಲ್ಲ. ನನ್ನ ಮ
ಏನದು ಕ್ಲಿನಿಕ್ ಎಕ್ಸ್ಪ್ಲೇನ್ ಮಾಡಮ್ಮ.
ಅದು ತುಂಬ ಬೇಡ ಅನಿಸುತ್ತೆ. ಹಾಗೇನಾಯಿತು, ಅದೇ ಆಕೆ ತೀರೋದ್ಲಲ್ಲ, ತೀರೋಗಿದ್ದಾಗ ಆ ಇಲ್ಲದೆ ಇರೋದನ್ನೆಲ್ಲ ಏನೋ ನನ್ನ ಮೇಲೇನೂ ಆ ತಪ್ಪನ್ನ ಹೊರಿಸಿದ್ರು. ನನಗೆ
ಯಾವ ಥರ ಬರುತ್ತೆ? ನಿಮ್ಗೆ ಮದುವೆ ಆಗಿದೆ ಗೊತ್ತಿಲ್ಲ.
ಮದುವೆ ಆಗಿದೆ ಗೊತ್ತಿಲ್ಲ ಆಕೆ ಅಲ್ಲ, ಆಮೇಲೆ ಗೊತ್ತಾಯಿತು ಮದುವೆ ಆಯಿತು ಅಂತ ಗೊತ್ತಾಯಿತು. ಗೊತ್ತಾದಾಗ ನಾನೇನಂದೆ ಗೊತ್ತಾ, ಯಾಕೆಂದರೆ ಈಗ ಅವ್ರು ಮದುವೆ ಮಾಡ್ಕೊಂಡು ಬಂದ ಹೆಣ್ಣಿಗೆ ಗೊತ್ತಿಲ್ಲ ನೀನೇನು ಅಂತ, ನಿನಗೆ ಮುಂಚೆ ಮದುವೆ ಆಗಿದೆ ಏನು ಅಂತ ನಿಂಗೆ ಗೊತ್ತಿಲ್ಲ ಅಲ್ಲ. ಆಗ ನಾವು ಏನು ಅಂದ್ಕೊಳ್ಳೋ, ಆಗ ನಾನೇನಂದೆ ಗೊತ್ತಾ, ಈಗ ಈಗ ಮದುವೆ ಆದಮೇಲೆ, ಈಗ ಎಕ್ಸಾಂಪಲು ಒಬ್ಬ ಮದುವೆ ಆಗಿದ್ದಾನೆ, ಮತ್ತೆ ಇನ್ನೊಂದು ಹುಡುಗಿನ ಮದುವೆ ಮಾಡ್ಕೊಂಡು ಬಂದಾಗ ಹುಡುಗಿ ತಪ್ಪನ್ನ ಹುಡುಗಿಗೆ ಗೊತ್ತಿದ್ದು ಗೊತ್ತಿದ್ದು ಮದುವೆ ಆದರೆ ಹುಡುಗಿ ತಪ್ಪು, ಹುಡುಗಿಗೆ ಗೊತ್ತಿಲ್ದಂಗೆ ಮದುವೆ ಆದರೆ ಯಾರು ತಪ್ಪು? ಆ ಗಂಡಸ್ ತಪ್ಪು. ಅದಕ್ಕೆ ನಾನಂದೆ ಆ ತಪ್ಪಾಗಿರೋದು.
ಸೊ ನಿಮ್ಮ ಯಜಮಾನರದ್ದು ತಪ್ಪಾಗಿರೋದು.
ಅದಕ್ಕೆ ನಾನೇನಂದೆ, ಬೇಡ, ನಾವು ಸೆಟ್ಲ್, ನನ್ನ ಪಾಡಿಗೆ ನಾನು ಇರ್ತೀನಿ, ನೀನು ಇಷ್ಟು ಈ ಥರ ನಂಬಿ ಮೋಸ ಮಾಡಿದ್ಮೇಲೆ ನಿನ್ನ ಸವಾಸ ನನಗೇನಕ್ಕೆ ಬೇಕು?
ಲವ್ ಮಾಡಿ ಮದುವೆ ಆಗಿದಲ್ಲ?
ಲವ್ ಮಾಡಿ ಮದುವೆ ಆಗಿದ್ದು. ಎಷ್ಟು ಕೇರ್ ಗೊತ್ತಾ, ಅದೇನಾಯ್ತೋ ಪಾಪ, ಒಳ್ಳೆಯವರೇ ಮಾತ್ರ, ಏನಾಯ್ತೋ ಗೊತ್ತಿಲ್ಲ, ಯಾರು ಹಿಂದೆ ಬಿದ್ದರು. ಕೆಲವು ಸಲ ಕೆಲವು ಇನ್ನೋಸೆನ್ಸ್ಗಳಿಗೆ ಕೆಲವರು ಅಂಟ್ಕೊಂಡು ಬಿಡ್ತಾರೆ. ಅಂದ್ರೇನು ಎಷ್ಟೇ ಅಂಟ್ಕೊಂಡ್ರೆ ಒಂದ್ಸಲಿ ಮ ಇದು ಮಾಡ ಮದುವೆ ಆದಮೇಲೆ ಮತ್ತೆ ಮತ್ತೆ ಅದು ತಪ್ಪಲ್ವಾ? ಅದು ತಪ್ಪು ಅಲ್ವಾ? ನಾವು ನಂಬ್ಕೊಂಡಾಗಿರ್ತೀವಿ ಅಲ್ಲ, ಎಲ್ಲವನ್ನು ಬಿಟ್ಟು ಈ ಕಡೆ ಫ್ಯಾಮ್ಲಿ, ಈ ಕಡೆ ನಮ್ಮ, ಅದೇ ನೀವು ಹೇಳ್ದಂಗೆ ಅಷ್ಟು ಬ್ಯುಸಿ ಇರೋ ಟೈಮಲ್ಲಿ ಲೈಫ್ ನಂಬ್ಕೊಂಡು ಬಂದು ನಾವು ಇಷ್ಟು ಮಾಡೋದು ಮೋಸ ಅಲ್ವಾ? ಆಯಿತು, ನಾನು ಅದಕ್ಕೆ ಅಂದೆ, ಬೇಡ, ನಮ್ಮ ನನ್ನ ಪಾಡಿಗೆ ನಾನು ಇರ್ತೀನಿ, ನಿನ್ನ ಪಾಡಿಗೆ ನೀನಿರು, ಈ ಥರ ಲೈಫೆಲ್ಲ ನಂಗೆ ಇಷ್ಟ ಆಗಲ್ಲ. ಆದ್ರೂ ಮನುಷ್ಯ ಬಿಟ್ಕೊಡೋಕ್ಕೆ ರೆಡಿ ಇರಲಿಲ್ಲ. ಹಾಗೆ ಗೊತ್ತಲ್ಲ ಮಾತುಗಳು, ನನಗೆ ಸಂಬಂಧ ಕಳ್ಕೊಳ್ಳೋದು ಇಷ್ಟ ಇರಲಿಲ್ಲ. ನಾನೇನು ತಪ್ಪು ಮಾಡಿಲ್ಲಲ್ಲ, ನಾನೇ ಕಳ್ಕೊಳ್ಬೇಕು. ಬಟ್ ಅದಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ನನ್ನ ಬಗ್ಗೆ ಮಾತಾಡದೇ ಇರೋರು, ಸುತ್ತಮುತ್ತ ನನ್ನ ನೇಬರ್ಸು, ನಮ್ಮ ಸುತ್ತಮುತ್ತ ಕೆಲಸದವರು, ನಮ್ಮ ಸುತ್ತಮುತ್ತ ರಿಲೇಷನ್ನು, ಪ್ರತಿ ಒಬ್ಬರು ಎಷ್ಟೆಷ್ಟು ಉಪ್ಪು ಖಾರ ಹಾಕಿ ಮಾತಾಡಬೇಕೆಲ್ಲ ಮಾತಾಡಿದ್ರು.
ಬಟ್ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ ಹೇಳಿ? ನಾವು ಏನೂ ಮಾಡಿಲ್ವಲ್ಲ, ನನ್ನ ಯಾಕೆ? ಓ ಇವಳಿಂದ ಹಂಗಾಯಿತು, ಇವಳಿಂದ ಹಂಗೆ, ಖಂಡಿತ ಅಲ್ಲ. ನಾನು ಅಲ್ಲಿ ಅಲ್ಲಿ ಇನ್ವಾಲೇ ಆಗಿಲ್ಲ. ನಾನು ಇವತ್ತು ಅಷ್ಟೇ, ಒಂದು ಫ್ರೆಂಡ್ಸು, ಒಂದು ಫ್ರೆಂಡು, ಒಂದು ರಿಲೇಷನು ಯಾರೇ ನನಗೆ ಬೇಡ ಅಂದರೆ ಅವರಿಂದ ನೋವಾಗುತ್ತೆ ನನಗೆ ಅಂದರೆ ಆ ನಂಬರ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತೀನಿ. ಯಾಕೆಂದರೆ ನಾನು ಮಾಡೋದು ಬೇಡ, ಅವ್ರು ಆ ಕಡೆಯಿಂದ ಸರಿಯಾಗಿ ಆನ್ಸರ್ ಮಾಡಿಲ್ಲ ಅಂದಾಗ ನಂಗೆ ನೋವಾಗೋದು ಬೇಡ. ನನ್ನ ಮನೆ ಅನ್ನ ತಿಂದು ನಾನು ಯಾಕೆ ಇನ್ನೊಬ್ಬರನ್ನ ತಲೆ ಕೆಡಿಸ್ಕೊಂಡು ನಾನು ಸಂಕಟ ಪಡಲಿ? ಮೊದಲೇ ನಂದು ಬೇಕಾದಷ್ಟಿದೆ ಅಲ್ವಾ ಅಂತ ಆ ಥರ ಕ್ಯಾರೆಕ್ಟ್ರ್ ನಂದು. ಯಾರು ಏನೇ ಅಂದ್ರೂ ತಿರುಗಿ ಏನೂ ಅಂತ ಹೇಳ್ತಿರ್ಲಿಲ್ಲ. ಏನೇನು ಅಂದರು, ಏನೇನು ಮಾತುಗಳಂದರು ಅಂದರೆ ಅದು ನಂಗೆ ಗೊತ್ತು, ನಾನು ಅನುಭವಿಸ್ತು. ನನ್ನ ಮನೆಗೆ ಕೆಲ್ಸಕ್ಕೆ ಬರದೇ ಇರೋ ಥರ ನನ್ನ ಸುತ್ತಮುತ್ತ ಇರೋರು ಮಾತಾಡಿದ್ರು, ಅವಳ ಮನೆ ಕೆಲ್ಸಕ್ಕೆ ಹೋಗ್ಬಿಡ, ಅವಳು ಸರಿ ಇಲ್ಲ, ಅವಳು ಹಂಗೆ, ಅವಳು ಹಿಂಗೆ ಅಂತ. ಸತ್ಯವಾಗ್ಲೂ ಇಲ್ಲ. ನನಗೆ ನನ್ನ ಮನೆ ಸುತ್ತ ಇರೋರು ಭಾರಿ ಕೆಟ್ಟದಾಗಿ ಮಾತಾಡಿದ್ರು.
ಯಾರು ಮಾತಾಡಿದವರು?
ಓಕೆ, ಹಾಗೆ ರಿಲೇಷನು ಮಾತಾಡಿದ್ರು ರಿಲೇಷನು ಮಾತಾಡಿದ್ರು. ಏನಾಗುತ್ತೆ ಅಂತ ತಿಳ್ಕೊಳ್ಳಿ, ಇವತ್ತೊಂದು ಟಿ ವಿಲಿ ಏನೋ ಬಂತಂದರೆ ಅದನ್ನು ಸರಿಯಾಗಿ ಕೇಳಿಸ್ಕೊಳ್ಳಲ್ಲ, ಅರ್ಧಂಬರ್ಧ ಕೇಳಿಸ್ಕೊಂಡು ಅದಕ್ಕೆ ಉಪ್ಪು ಖಾರ ಹುಳಿ ಸೇರಿಸಿ ಕೆಲಸಕ್ಕೆ ಬ ಕೆಲಸ ಇಲ್ಲದೆ ಇರೋರು ಬಾಯಿಗೆ ಬಂದಂಗೆ ಮಾತಾಡೋದು. ನಾನು ಅದಕ್ಕೆ ಕೇರ್ ಮಾಡೋದು, ನನಗೆ ಗೊತ್ತು ಮೇಲೆ ಒಬ್ಬ ಅವನು ಗೊತ್ತಲ್ವ. ಇವತ್ತು ನಾವು ಇಲ್ಲಿ ಕೂತ್ಕೊಂಡಿದ್ದಾಗ ನಮ್ಮನ್ನು ಯಾರು ನೋಡು, ಈ ಪ್ರಕೃತಿ ನೋಡುತ್ತೆ, ಸೂರ್ಯ ಚಂದ್ರದರು ಪ್ರತ್ಯಕ್ಷ ದೇವರು. ನಾನು ನಂಬೋದು, ಬೆಳಿಗ್ಗೆ ಎದ್ದ ಸೂರ್ಯ ನಮಸ್ಕಾರ ಮಾಡ್ತೀನಿ, ನಾನು ಪ್ರತಿಯೊಂದು ಏನೇ ಅಂದ್ರೂ ದೇವರಿಗೆ ಬಿಡ್ತೀನಿ ನಾನು. ಆಯಿತು ಆಯಿತು, ಓ ಈ ಮನುಷ್ಯ ಅವಳು ಆ ಹುಡುಗಿ ಸತ್ತೋದ್ಲು, ಇವ್ರದ್ದು ಕೋರ್ಟು ಕೇಸು ಎಲ್ಲ ಆಯಿತು, ನಮ್ಗೆ ಏನು ಟಾರ್ಚರ್ ಕೊಡ್ಬೇಕು ಎಲ್ಲ ಕೊಟ್ಟರು.
ಏನಾಯ್ತು ಅದು ಹೇಳ್ತಾ ಹೋಗು.
ಬಂದರು ಕೇಳಿದ್ರು, ನೀವು ಏನಾಗಬೇಕು? ಹೆಂಡ್ತಿ. ಪೊಲೀಸ್ನವರು. ಅವಳು ಆ ಹುಡುಗಿ ಕಡೆಯಿಂದ ಬಂದರು, ಹುಡುಗಿ ಕಡೆಯಿಂದ ಆ ಕಡೆ ಮಹಾರಾಷ್ಟ್ರದಿಂದ ಬಂದರು, ಕೇಳಿದ್ರು, ಏನೋ ನನ್ನ ನಾನೇನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ನನಗೆ ಏನೇನೋ ಮಾಡೋಕ್ಕೆ ಬಂದರು. ಆಮೇಲೆ ಅವರೇ ಬಂದು ಅದಕ್ಕೆ ಹೇಳೋದು ನ್ಯಾಯ ನೀತಿ ಧರ್ಮ ಅಂದರೆ ಏನು ಅಂತ. ಆ ಹುಡುಗಿ ತಂದೆನೇ ಬಂದು ಕೂತ್ಕೊಂಡು ಅವ್ರಿಗಿಂತ ಮುಂಚೆ ಒಬ್ಬರನ್ನ ಕಳಿಸಿದ್ರು, ಮಹಾರಾಷ್ಟ್ರ ಪೊಲೀಸ್ನೆಲ್ಲ ಕರೆಸಿ. ನಾನು ಸತ್ಯ ಹಿಂಗೆ ಹೇಳಿದೆ, ಹೌದು ನಾವು ಮದುವೆ ಆಗಿದ್ದು ನಿಜ, ನಾವು ಇಂಥ ಕಡೆ ಮದುವೆ ಆದ್ವಿ, ಇಷ್ಟು ದಿವಸ ಇದ್ವಿ, ಹಿಂಗಿದ್ವಿ, ನಂಗೆ ಗೊತ್ತಿಲ್ಲ ನಿಮ್ಮ ಮಗಳನ್ನ ಮದುವೆ ಆಗಿರೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಬಟ್ ಆಗಿದ್ದಾರೆ ಅಂತ ಗೊತ್ತಿತ್ತು. ಗೊತ್ತಾದ ಟೈಮಲ್ಲಿ ನನಗೆ ಬೇಡ, ನನ್ನ ಪಾಡಿಗೆ ನಾನು ಇರ್ತೀನಿ, ನಿನ್ನ ಪಾಡಿಗೆ ನೀನು ಹೋಗು ಅಂತ ಹೇಳಿದ್ದು ಸತ್ಯ ನಾನು. ಆದ್ರೂ ಇವಾಗ ಇದೆಲ್ಲ ನಡೆದಿದ್ದು ನನಗಂತೂ ಗೊತ್ತಿಲ್ಲ. ನಾನು ಏನು ಸತ್ಯ ಇವತ್ತು ನಾನು ಇವತ್ತು ಹಿಂಗೆ ನೀಟಾಗಿ ಎಲ್ಲಂದ್ರಲ್ಲಿ ಓಡಾಡ್ಕೊಂಡು ಕೂತಿದ್ದೀನಿ ಅಂದರೆ ನಾನು ಹೇಳಿದ ಸತ್ಯ. ನನ್ನ ಒಬ್ಬರು ನನ್ನ ಸ್ನೇಹಿತರು ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ಲಿದ್ರು, ಏನಿದೆ ಅದನ್ನು ನೀಟಾಗಿ ನೀವು ಹೇಳಿ, ಎಲ್ಲೂ ತಪ್ಪು ಹೇಳಬೇಡಿ ಅಂತ ನನಗೆ ಅಡ್ವೈಸ್ ಮಾಡ. ನಾನು ನಾನು ಇಲ್ದಿದ್ರೂ ನಾನು ಸತ್ಯ ಹೇಳ್ತಿದ್ದೆ, ನಾನು ಸುಳ್ಳು ಏನಕ್ಕೆ ಹೇಳಿ, ನನಗೆ ಆತ ಗೊತ್ತೇ ಇಲ್ಲ ಅಂತ ಯಾಕೆ ಹೇಳಿ. ಅವರಂದರು ಆಕೆ ಯಾರು ಅಂತ ನಂಗೆ ಗೊತ್ತೇ ಇಲ್ಲ, ನನ್ನ ಫ್ರೆಂಡು ಅಂದರು.
ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲ ನಮ್ಮ ನಾನು ನಾನು ಮಾಡದಿರೋ ತಪ್ಪಿಗೆ ಅಪವಾದಗಳು ನಾನೇ ಯಾಕೆ ತಗೊಳ್ಳಿ, ಕೆಟ್ಟ ಹೆಸರು ನಾನೇ ಯಾಕೆ ತಗೊಳ್ಳಿ? ನಮಗೀಗ ಅರ್ಧ ಕಳೀತು, ಇನ್ನೂ ಇಲ್ದಿರೋ ಅಪವಾದನ ತಗೊಂಡು ಸಾಯೋದ್ರಲ್ಲಿ ನನಗೆ ಬೇಡವಾ? ಪ್ರಪಂಚಕ್ಕೆ ಹೇಳಬೇಕು ತಾನೇ ನಾನು ನಾನೇನು ಮಾಡಿಲ್ಲ ಅಂತ. ನನಗೆ ಮೋಸ ಆಗಿದೆ.
ಅಲ್ಲ, ಏನೇನಾಯ್ತಲ್ಲಿ ಅವಾಗ?
ಯಾವಾಗ
ಈ ಬಾಂಬೆಯಿಂದ ಪೊಲೀಸ್ನವ್ರು ಬರ್ತಾರೆಲ್ಲ ಅವಾಗ?
ಬಾಂಬೆಯಿಂದ ಪೊಲೀಸ್ನವ್ರು ಬರ್ತಾರೆ, ಕೇಳ್ತಾರೆ, ಹಿಂಗೇನಾಯಿತು, ಎಂತಾಯಿತು, ಹಿಂಗೆ ಹಿಂಗೆ ಈ ಥರ ಆಯಿತು, ಈ ಥರ ಆಯಿತು, ಈ ಥರ ಆಯಿತು.
ಹ್ಞೂ ಹ್ಞೂ
ಅಲ್ಲಿಗೆ ಅವರಿಗೆ ಅವರಿಗೆ ಸತ್ಯ ಏನು ಅಂತ ಗೊತ್ತಾಯಿತು. ಆ ಹುಡುಗಿ ತಂದೆನೂ ಬಂದರು. ನಾನು ಹೇಳ್ತಿರೋದು ಆ ಸಮಯದಲ್ಲಿ ಎರಡು ಸಾವಿರದ ನಾಲ್ಕರ ಕತೆ ಹೇಳ್ತಿದ್ದೀನಿ. ಬಂದರು, ಕೇಳಿದ್ರು, ಅವರಿಗೆ ಏನು ಅಂತ ಸತ್ಯ ಗೊತ್ತಾಯಿತು. ಆಮೇಲೆ ಅವ್ರ ತಂದೆನ ಕರೆಸಿದ್ರು ನಮ್ಮ ಮನೆಗೆ. ನನಗೆ ಬರ್ತಾನೆ ಪಾಪ ಆ ವ್ಯಕ್ತಿ ಹಿಂಗೆ ನಮಸ್ಕಾರ ಮಾಡ್ಕೊಂಡು ಬಂದರು. ಮೇರೆಕೋ ಮಾಫ್ ಕರ್ನಾ ಬೇಟಿ, ವೆರಿ ಸಾರಿ, ನಾನೇನೋ ತಪ್ಪು ತಿಳ್ಕೊಂಡಿದ್ದೆ ನಿನ್ನ ಬಗ್ಗೆ, ನನ್ನ ಕ್ಷಮಿಸ್ಬಿಡು ಅಂತೇಳಿ ಹಿಂದಿಲಿ ಮೇರೆಕೋ ಬಾ ಮಾಫ್ ಕರ್ನಾ ಬೇಟಿ ಅಂದ್ಕೊಂಡು ಬಂದರು. ಸರ್ ಬನ್ನಿ ಅಂತ ಹೇಳಿದೆ, ಕರೆದೆ, ಕೂರಿಸ್ದೆ, ಟೀ ಕೊಟ್ಟೆ. ನಿಮಗೇನೇ ಕಷ್ಟ ಇದ್ರೂ ಹೇಳಿ, ನಾನು ಹೆಲ್ಪ್ ಮಾಡ್ತೀನಿ ಅಂದರು. ನಾನಂದೆ, ನನಗೇನು ಹೆಲ್ಪ್ ಬೇಡ, ನಾವು ಕಲಾವಿದರು, ದುಡ್ಕೊಂಡು ತಿಂತೀವಿ, ಬಟ್ ನನಗೆ ನಾನು ಮಾಡದಿರೋ ತಪ್ಪಿಗೆ ನಂಗೆ ತೊಂದರೆ ಕೊಡಬೇಡಿ, ಹಿಂಗೆಲ್ಲ ಪೊಲೀಸ್ನವ್ರನ್ನ ಅವ್ರನ್ನ ಇವ್ರನ್ನ ಕಳಿಸ್ಬೇಡಿ, ನಂಗೆ ತುಂಬ ಹಿಂಸೆ ಆಗುತ್ತೆ ಮನೆ ಹತ್ರ ಕಳಿಸ್.
ಎಲ್ಲಿ ಮನೆ ಹತ್ರ ಕಳಿಸ್ತೀರಾ ಪೊಲೀಸ್?
ಅದಕ್ಕೆ ಆಗ ಹಂಗೆ ಹೇಳಿದ್ಮೇಲೆ ಅವರು ತೊಂದರೆ ಕೊಟ್ಟಿಲ್ಲ ನನಗೆ.